Hello friends, welcome back to my channel. ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಸೋಯಾ ಬಿರಿಯಾನಿ ಅಥವಾ ಸೋಯಾ ಪಲಾವ್ ಅಂತಲೂ ಹೇಳ್ಬೋದು. ಬಟ್ ಈ ಸೋಯಾ ಬಿರಿಯಾನಿ ಅಂತೂ ಸೇಮ್ ಚಿಕನ್ ಬಿರಿಯಾನಿ ತಿಂದ ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೋಯಾ ಬಿರಿಯಾನಿ ತಿಂದರೆ ಸೇಮ್ ಚಿಕನ್ ತಿಂದಂಗೆ ಇರುತ್ತೆ, ಅಷ್ಟು ಟೇಸ್ಟಿ ಅಂಡು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದನ್ನು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಸೋಯಾನ ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಬಿಸಿನೀರಲ್ಲಿ ಒಂದು ಐದು ನಿಮಿಷ ನೆನೆಸಿಕ್ಕೋಬೇಕು. ಹಾಗೆ ಇದಕ್ಕೆ ಒಂದು ಈರುಳ್ಳಿ, ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಜೊತೆಗೇ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಹಾಗೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ ತಗೊಂಡು ಇದರ ಜೊತೆಗೇ ಸ್ವಲ್ಪ ಪುದೀನ, ಕೊತ್ತಂಬರಿ ಇದೆಲ್ಲ ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಈಗ ಪೇಸ್ಟು ಸಹ ರೆಡಿಯಾಗಿದೆ. ಹಾಗೆ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಬಿರಿಯಾನಿ ಸಾಮಾನು ತೊಗೋಬೇಕಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಅನಾಸು, ಸ್ವಲ್ಪ ಸೋಂಪು, ಹಾಗೆ ಇದರ ಜೊತೆಗೇನೆ ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಆರರಿಂದ ಏಳು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳೋಣ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಂದ್ರೆ ಬಿರಿಯಾನಿ ಮಾಡ್ತಿರೋದ್ರಿಂದ ಆಯಿಲ್ ಸ್ವಲ್ಪ ಜಾಸ್ತಿನೇ ಇಳಿಸುತ್ತೆ. ಈಗ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಬಿಡೋಣ. ಇದು ಹಾಕ್ಕೊಂಬಿಟ್ಟು ಜಸ್ಟ್ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಕಟ್ ಮಾಡಿದಂಥ ಈರುಳ್ಳಿ ಐತಲ್ಲ, ಈರುಳ್ಳಿನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಮಾಡ್ತಿರೋದು ನಾಲ್ಕು ಜನಕ್ಕಾಗುವಷ್ಟು ಕ್ವಾಂಟಿಟಿ ಮಾಡ್ತೀನಿ. ಅದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ, ಎರಡು ಟೊಮೊಟೊ ತಗೊಂಡಿದ್ದೀನಿ. ನೀವೇನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಎಲ್ಲ ಕ್ವಾಂಟಿಟಿನೂ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕ್ತಿದ್ದೀನಿ, ಯಾಕಂದರೆ ನಾವು ಮಿಕ್ಸಿಗೂ ಶುಂಠಿ ಬೆಳ್ಳುಳ್ಳಿ ಪೇ ಹಾಕಿದ್ದೀವಿ ಮತ್ತು ಇದಕ್ಕೂ ಸ್ವಲ್ಪ ಪೇಸ್ಟ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾವು ಮಿಕ್ಸಿಗೆ ಹಾಕಿಟ್ಟಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಐತಲ್ಲ, ಅದನ್ನು ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನಾನ ಕಟ್ ಮಾಡಿ ಹಾಕ್ಕೊಂಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ಇದರ ಜೊತೆಗೇ ಕಟ್ ಮಾಡಿಟ್ಟಂಥ ಟೊಮೊಟೊ ಐತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಸ್ಟ್ ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ನಾವು ಸೋಯಾ ನೆನೆಸಿಕೊಂಡಿರ್ತೀವಲ್ಲ, ಅದರ ನೀರೆಲ್ಲ ಹಿಂಡಿಬಿಟ್ಟು ಈಗ ಸೋಯಾನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಳಿಸ್ಕೊಳ್ಳೋಣ. ಸೋಯಾನಾರು ಸ್ವಲ್ಪ ದೊಡ್ಡ ಸೈಜಲ್ಲಿ ಏನಾದ್ರು ಇತ್ತು ಅಂತಂದರೆ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಹಾಕ್ಕೋಬೋದು. ಸೋಯಾ ಹಾಕಿದ ಮೇಲೆ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಮೊಸರನ್ನ ಸೇರಿಸ್ಕೋಬೇಕು. ಒಂದು ಕಾಲು ಕಪ್ಪಷ್ಟು ಮೊಸರು ಅದೇ ಪರ್ಫೆಕ್ಟಾಗಿ ಆಗುತ್ತೆ. ಮೊಸರು ಹಾಕಿದ ಮೇಲೆ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಒಂದು ಎರಡು ನಿಮಿಷ ಹಾಗೇ ಫ್ರೈ ಮಾಡ್ಕೋಬೇಕು. ಹಾಗೆ ನಾವು ಹಾಕಿರೋಂಥ ಮೊಸರು ಇರುತ್ತಲ್ಲ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟೇ ಅಲ್ಲ, ಆ ಸೋಯಾಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಾವು ಎಷ್ಟು ಕ್ವಾಂಟಿಟಿಲಿ ಅಕ್ಕಿ ತೊಗೊಂಡಿರ್ತೀವೋ ಅದರ ಡಬಲ್ ಕ್ವಾಂಟಿಟಿಯೆಲ್ಲ ನೀರನ್ನ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದೂವರೆ ಲೋಟ ಅಷ್ಟು ಅಕ್ಕಿನ ತೊಗೊಂಡಿದ್ದೆ. ಅಕ್ಕಿನ ಮೊದಲೇ ನೆನೆಸಿಕ್ಕೋಬೇಕು. ಅದಕ್ಕೆ ಮೂರು ಲೋಟ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ಹಾಕಿದ ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಕೊನೆಗೆ ಕೊತ್ತಂಬರಿ ಮತ್ತು ಪುದೀನ ಇನ್ನೂ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕಿ, ಹಾಗೆಯೇ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿ. ಏನಾದ್ರು ಉಪ್ಪು ಖಾರ ಕಮ್ಮಿ ಇತ್ತು ಅನ್ಸಿದ್ರೆ ಇನ್ನೂ ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ, ಖಾರ ಕಮ್ಮಿ ಇತ್ತು ಅಂದರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಕೊನೆಗೆ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕಿಬಿಟ್ಟು ಮುಚ್ಚಿನ ಹಾಕಿ ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ soya chunks biryani ರೆಡಿಯಾಗುತ್ತೆ. ಇದಂತೂ ಬಿಸಿ ಬಿಸಿ ಸೂಪರ್ ಆಗಿರುತ್ತೆ.
ಸೇಮ್ ನಾವು ಒಂದು ಸಲ ನೀವು ಟ್ರೈ ಮಾಡಿ, ಸೇಮ್ ಚಿಕನ್ ಬಿರಿಯಾನಿ ತಿಂದ ಹಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನಾವು ನಾನ್ ವೆಜ್ ತಿಂದೇ ಇರೋ ಟೈಮಲ್ಲಿ ಈ ಥರ soya chunks biryani ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಮೂರು ವಿಸಿಲ್ ಆದಮೇಲೆ ಇದನ್ನು ತೆಗೆದು ನೋಡೋಣ. ಒಂದು ಕಡೆ ಸ್ಟವ್ ಮೇಲೆ ಇದು ಮೂರು ವಿಸಿಲ್ ಬರ್ತಿರುತ್ತೆ. ಈಗ ಇದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಮಾಡ್ಕೊಬಿಡೋಣ. ಇದಕ್ಕೆ ಮೊಸರು ಬಜ್ಜಿ ಆದರೆ ಪರ್ಫೆಕ್ಟಾಗಿರುತ್ತೆ. ಹಾಗೆ ಒಂದು ಕಪ್ಪಷ್ಟು ಮೊಸರು ತಗೊಂಡು ಅದಕ್ಕೆ ಒಂದು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಸೌತೆಕಾಯಿ, ಸ್ವಲ್ಪ ಟೊಮೊಟೊ, ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಬಜ್ಜಿನೂ ಸಹ ರೆಡಿಯಾಗುತ್ತೆ. ಇನ್ನೊಂದು ಕಡೆ ಕುಕ್ಕರು ಸಹ ಮೂರು ವಿಸಿಲ್ ಬಂದಿದೆ. ಈಗ ತಣ್ಣಗಾದ್ಮೇಲೆ ಸ್ವಲ್ಪ ತೆಗೆದು ನೋಡೋಣ. ನೀವೇ ನೋಡ್ತಿರ್ಬೋದು ರೈಸ್ ಎಷ್ಟು ಉದುರುದುರಾಗಿ ಆಗಿದೆ ಅಂತೇಳ್ಬಿಟ್ಟು, ಎಷ್ಟು ಕಲರ್ಫುಲ್ ಆಗಿದೆಯಲ್ಲ, ಸೇಮ್ ಬಿರಿಯಾನಿ ನೋಡ್ದಂಗೆ ಇರುತ್ತಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನಿಜ ಸೋಯಾ ಬಿರಿಯಾನಿ ಅಂತೂ ಈ ಥರ ಮೊಸರು ಬಜ್ಜಿ ಜೊತೆಗೆ ಸೂಪರಾಗಿರುತ್ತೆ. ಸೇಮ್ ಬಿರಿಯಾನಿ ತಿಂದ ಹಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವೂ ಟ್ರೈ ಮಾಡಿ. ಹಾಗೆ ವೀಡಿಯೋ ನೋಡ್ತಾ ನೋಡ್ತಾ ಒಂದು ವೀಡಿಯೋಗೆ ಒಂದು ಲೈಕ್ನ ಕೊಡಿ. ಹಾಗೆ ನಾನಿವತ್ತು ತಿಂಡಿಯೆಲ್ಲ ಮುಗಿಸ್ಕೊಂಡು ಹಾಗೆ ಮನೆಯಲ್ಲಿ ಸ್ವಲ್ಪ ಕೆನೆ ಜಾಸ್ತಿನೇ ಇತ್ತು, ಹಾಲಿನ ಕೆನೆ, ಅದನ್ನು ಬೆಣ್ಣೆ ಮಾಡ್ಕೊಬಿಡೋಣ ಅಂತೇಳ್ಬಿಟ್ಟು ತುಂಬ ದಿನ ಆಯಿತು ಬೆಣ್ಣೆ ಮಾಡಿ. ಒನ್ ಮಂತಿಂದ ಇದನ್ನೆಲ್ಲ ಸ್ಟೋರೇಜ್ ಮಾಡಿಟ್ಕೊಂಡಿದ್ದೆ, ಬಟ್ ನನಗೆ ಟೈಮ್ ಇರಲಿಲ್ಲ ಮಾಡ್ಕೊಳ್ಳಿಕ್ಕೆ. ನಾನಿಲ್ಲಿ ನೈಟೇನೆ ಇದಕ್ಕೆ ಐಸ್ ವಾಟರ್ ಬೇಕಲ್ಲ, ಒಂದು ಬೌಲ್ಗೆ ನೀರು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ಕೊಂಬಿಟ್ಟಿದ್ದೆ. ನೈಟನ್ನೆಲ್ಲ ಐಸ್ ಎಲ್ಲ ಕಟ್ಬಿಟ್ಟಿದ್ದೆ, ಫುಲ್ ಐಸ್ ಐಸ್ ಥರ ಆಗಿಬಿಟ್ಟಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಈ ಕೆನೆ ಸ್ವಲ್ಪ ಹಾಕ್ಕೊಂಬಿಟ್ಟು ಐಸ್ ವಾಟರು ಒಂದು ಲೋಟದಷ್ಟು ಹಾಕ್ಕೊಂಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈ ಥರ ತುಂಬ ಈಸಿ ಪ್ರೊಸೆಸ್ಸಲ್ಲಿ ಮಾಡ್ಕೋಬೋದು. ಎಷ್ಟೋ ಜನ ಹೊರಗಡೆಯಿಂದ ಹಾಲಿನ ಪ್ಯಾಕೆಟ್ ತೊಗೊಬರ್ತಾರೆ, ಹಾಲು ಕೆನೆ ಎಲ್ಲ ಬಿಸಾಕ್ತಿರ್ತಾರೆ. ಅದ್ರ ಬದಲು ಆ ಕೆನೆ ಎಲ್ಲ ಸ್ಟೋರೇಜ್ ಮಾಡ್ಕೊಂಡಿದ್ದಾರೆ ಮನೆಯಲ್ಲೇ ತುಪ್ಪ ಮತ್ತು ಬೆಣ್ಣೆನ ಎರಡನ್ನೂ ಮಾಡ್ಕೋಬೋದು. ಈಗ ಆರರಿಂದ ಏಳು ನಿಮಿಷ ಅಷ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ ಅಂತ. ಬಟ್ ಐಸ್ ವಾಟರಲ್ಲೇ ಮಾಡಬೇಕು, ನಾರ್ಮಲ್ ವಾಟ್ರಲ್ಲಿ ಮಾಡೋಕ್ಕಾಗಲ್ಲ. ಈಗ ಇನ್ನೊಂದು ಬೌಲ್ಗೂ ಸಹ ಐಸ್ ವಾಟರ್ನ ಇಟ್ಕೊಂಡ್ಬಿಟ್ಟು ಈಗ ಕೈಗೆ ಒಂದ್ಸಲ ಐಸ್ ವಾಟರಲ್ಲಿ ಡಿಪ್ ಮಾಡಿಕೊಂಡು ಈಗ ಆ ಬೆಣ್ಣೆ ಎಲ್ಲ ತೆಗೆದುಕೊಂಡು ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಣ್ಣೆ ಬರ್ತಿದೆಯಲ್ಲ. ತುಂಬಾ ಈಸಿ ಪ್ರೊಸೆಸ್ಸಲ್ಲೇ ಮಾಡ್ಕೋಬೋದು. ಬಟ್ ಎಷ್ಟೋ ಜನ ಈ ಥರ ಕೆನೆ ಎಲ್ಲ ಬಿಸಾಕ್ತಿದ್ದೀರಾ, ಬಟ್ ಈ ನಿಜವಾಗ್ಲೂ ನೀವಂತೂ ಥರ ವೇಸ್ಟ್ ಮಾಡೋ ಬದಲು ಮನೆಯಲ್ಲೇ ಈ ಥರ ಬೆಣ್ಣೆ ಮತ್ತು ತುಪ್ಪ ಮಾಡ್ಕೊಳ್ಳಿ, ತುಂಬಾ ಹೆಲ್ದಿಯಾಗಿ ತಿನ್ಬೋದು. ಹೊರಗಡೆಯಿಂದ ತಂದಂಥ ಬೆಣ್ಣೆ ಮತ್ತು ತುಪ್ಪ ತಿನ್ನೋ ಬದಲು ಈ ಥರ ಮನೆಯಲ್ಲೇ ಮಾಡ್ಕೊ at least monthly one time ಆದರೂ ಮಾಡಿಕೊಂಡ್ರೆ ನಮ್ಗೆ ಹೆಲ್ದಿಯಾಗಿರುತ್ತೆ, ನಮ್ಮ ಹೆಲ್ತ್ ಕಾಪಾಡ್ಕೊಂಡಂಗೂ ಇರುತ್ತೆ, ಅಮೌಂಟು ಸೇವ್ ಆಗುತ್ತಲ್ವ. ಈಗ ಆ ಬೆಣ್ಣೆ ಎಲ್ಲ ತೆಗೆದುಬಿಟ್ಟು ಮತ್ತು ಇನ್ನೊಂದು ಬೌಲ್ಗೆ ಐಸ್ ವಾಟರಲ್ಲೇ ಹಾಕ್ಕೋಬೇಕು, ನಾರ್ಮಲ್ ವಾಟರಲ್ಲೇ ಹಾಕ್ಕೋಬಾರ್ದು. ಹಾಗೆ ಈಗ ಇನ್ನೊಂದು ಸಲನೂ ಅದೇ ರೀತಿಯೇ ಹಾಲಿನ ಕೆನೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಮತ್ತೆ ಒಂದು ಲೋಟ ಅಷ್ಟು ಐಸ್ ವಾಟರ್ನ ಸೇರಿಸ್ಕೊಂಡು ಏಳರಿಂದ ಎಂಟು ನಿಮಿಷ ಅಷ್ಟು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಮತ್ತೆ ಸೇಮ್ ನೀವು ಅವಾಗ ಅವಾಗ ಮಿಕ್ಸಿಗೆ ಹಾಕ್ಬೇಕಾದ್ರೆ ಒಂದು ಸಲ ಚೆಕ್ ಮಾಡ್ತೀರಿ ಬೆಣ್ಣೆ ಎಲ್ಲ ಮೇಲೆ ಬಂದಿದೆಯಾ ಅಂತ. ಬೆಣ್ಣೆ ಎಲ್ಲ ಮೇಲೆ ಬಂದಿದೆ ಅಂದರೆ ಪರ್ಫೆಕ್ಟಾಗಿ ಬೆಣ್ಣೆ ಬಂದಿದೆ ಅಂತ. ಇಲ್ಲ ಎಲ್ಲ ಸ್ವಲ್ಪ ಮೆಲ್ಟ್ ಆದಂಗಿರುತ್ತೆ ಅಂದರೆ ಇನ್ನೂ ಸ್ವಲ್ಪ ಮಿಕ್ಸಿಗೆ ಹಾಕಬೇಕು ಅಂತ ಅರ್ಥ. ಈ ಎಲ್ಲ ಬೆಣ್ಣೆ ಎಲ್ಲ ಪರ್ಫೆಕ್ಟಾಗಿ ಅದು ನಾವು ಗ್ರೈಂಡ್ ಕರೆಕ್ಟಾಗಿ ಮಾಡಿದರೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಈಗ ಅದೇ ಸೇಮ್ ಫಸ್ಟದು ಯಾವ ರೀತಿ ತೆಗೆದ್ವು ಸೇಮ್ ಅದೇ ರೀತಿಯೇ ಇದನ್ನು ಸಹ ಬೆಣ್ಣೆ ತೆಗೆದಿಕ್ಕೊಳ್ಳೋಣ. ನಾನಿಲ್ಲಿ ಒಂದು ಮಂತಿಗೆ ಆಗುವಷ್ಟು ಈ ಥರ ಮಾಡ್ಕೊತೀನಿ. ನನಗೆ ಈ ತುಪ್ಪ ಏನಿದ್ರೂ ಒಂದು ಮಂತ್ ಬರುತ್ತೆ. ಆಮೇಲೆ ಖಾಲಿಯಾದಾಗ ಮತ್ತೆಲ್ಲ ಕೆನೆಯೆಲ್ಲ ಅದೇ ರೀತಿಯೇ ಸ್ಟೋರೇಜ್ ಮಾಡ್ಕೊತಿರ್ತೀನಲ್ವ.
ನೆಕ್ಸ್ಟ್ ಮತ್ತೆ ಈ ಥರ ಇದೇ ಥರನೇ ಮಾಡ್ಕೊತಿರ್ತೀನಿ. ಬಟ್ ನಾವಂತೂ ನಮ್ಮ ಮನೆಯಲ್ಲಿ ಬೆಣ್ಣೆ ಮತ್ತು ತುಪ್ಪನ ಹೊರಗಡೆಯಿಂದ ತಂದಲ್ಲ, ಸುಮಾರು ವರ್ಷದಿಂದ ಇದೇ ಥರನೇ ಮಾಡ್ಕೊತಿದ್ದೀವಿ. ಈಗ ಎಲ್ಲನೂ ಅದೇ ಥರ ಮಾಡ್ಕೊಂಡು ನೀವು ನೋಡ್ತಿರ್ಬೋದು ಬೆಣ್ಣೆ ಎಷ್ಟಿದೆ ಅಂತ. ಇದು ಬೆಣ್ಣೆ ಒಂದು ಅರ್ಧ ಕೆ ಜಿ ಅಷ್ಟಿರುತ್ತೆ ಬೆಣ್ಣೆ, ಅಷ್ಟು ಬೆಣ್ಣೆ ಆಗಿದೆ. ಒಂದು ತಿಂಗಳು ಹಾಲಿನ ಕೆನೆಗೆ ಇಷ್ಟೊಂದು ಬೆಣ್ಣೆ ಆಗಿದೆ. ಈಗ ಅದನ್ನೇ ಎರಡು ಸಲ ಐಸ್ ವಾಟರಲ್ಲೇ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ನಾವು ಹಾಲೆಲ್ಲ ಇರುತ್ತಲ್ವ, ಅದೊಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ ಬೆಣ್ಣೆ. ಈ ಥರ ಬೆಣ್ಣೆನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರೆ ನಾವು ತುಪ್ಪ ಕಾಯಿಸ್ತೀವಲ್ಲ, ತುಪ್ಪ ಬೇಕಿದ್ರೆ ಒನ್ ಇಯರ್ ಸ್ಟೋರೇಜ್ ಮಾಡಿಕೊಂಡ್ರು ಏನಾಗಲ್ಲ. ಯಾಕಂದರೆ ಇಲ್ಲ ಅಂತಂದರೆ ಸ್ವಲ್ಪ ಬೂಸ್ಟ್ ಬಂದಂಗೆ ಆಗಿಬಿಡುತ್ತೆ. ಅದಕ್ಕೆ ಬೆಣ್ಣೆ ಸ್ವಲ್ಪ ಕ್ಲೀನಾಗಿ ಮಾಡ್ಕೊಂಬಿಟ್ರೆ ತುಪ್ಪನೂ ಅಷ್ಟೇ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಈಗ ಈ ಬೆಣ್ಣೆನ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ನಾವು ಯಾವ ಯಾವ ಬೌಲಲ್ಲಾದರೆ ತುಪ್ಪ ಕಾಯಿಸಬೇಕು ಅಂತ ಅಂದ್ಕೊಳ್ತೀವೋ ಅಂಥ ಬೌಲ್ಗೆ ಹಾಕ್ಕೊಂಬಿಟ್ಟು ಈಗ ಇದನ್ನು ಸಹ ಕಾಯಿಸ್ಕೊಂಬಿಡೋಣ. ಈಗ ತುಪ್ಪ ಕಾಯಿಸ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಈ ಬೆಣ್ಣೆ ಹಾಕಿದಂಥ ಪಾತ್ರೆನ ಇಟ್ಕೊಬಿಡೋಣ. ಆದಷ್ಟು ಯಾರ ಮನೆಗಿಂತ ಮಕ್ಳಿರ್ತಾರೆ ಅಂತಂದರೆ ಅವರೆಲ್ಲರೂ ಹಾಲು ತರ್ತಿರ್ತಾರಲ್ಲ, ಅದೇ ಹಾಲಿನ ಕೆನೆಯಲ್ಲಿ ಎತ್ತಿಕೊಂಬಿಟ್ಟು ಈ ಥರ ಮಕ್ಕಳಿಗೆ ಹೋಮ್ ಮೇಡ್ ಬೆಣ್ಣೆ ಅಥವಾ ಹೋಮ್ ಮೇಡ್ ನಾವು ಮಾಡಿದಂಥ ತುಪ್ಪ ತಿನ್ನಿಸಿ ತುಂಬಾ ಒಳ್ಳೆಯದು, ಅವರು ಹೆಲ್ದಿಯಾಗಿ ಬೆಳೀತಾರೆ. ಬಟ್ ನಾವು ಏನೇ ಕೆಲಸ ಆದರೂ ಮಾಡಬೇಕು ಅಂತಂದರೆ ಎಲ್ಲ ಪ್ರೊಸೆಸ್ಸೂ ಈಸಿಯಾಗಿ ಆಗಿಬಿಡುತ್ತೆ. ಬಟ್ ಆ ಕೆನೆ ಎಲ್ಲ ಹಾಕೋದೇ ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ನಮಗೆ ಹೆಲ್ದಿಯಾಗಿರಬೇಕು ಅಂತಂದರೆ ಮಾಡ್ಕೋಬೇಕು ಅಷ್ಟೇ. ಈಗ ಕ್ಯಾ ಬೆಣ್ಣೆ ಎಲ್ಲ ಮೆಲ್ಟ್ ಆಗ್ತಿದೆಯಲ್ಲ, ಈಗ ಇದರ ಜೊತೆಗೇ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊತೀನಿ. ಮೆಂತ್ಯ ಯಾಕೆ ಹಾಕ್ತಿದ್ದೀನಿ ಅಂತಂದರೆ, ಸೊ ಮೆಂತ್ಯ ನಮ್ಮ ಹೆಲ್ತ್ಗೂ ಒಳ್ಳೆಯದು ಅಷ್ಟೇ ಅಲ್ಲ, ಆ ತುಪ್ಪದಲ್ಲಿ ಕಾಯಿದ್ರೆ ತುಪ್ಪನೂ ಚೆನ್ನಾಗಿರುತ್ತೆ, ಒಂದು ವರ್ಷ ಇಟ್ಟರು ಕೆಡೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಇದರ ಜೊತೆಗೆ ವೀಳ್ಯದೆಲೆ ತೊಟ್ಟು ಸಹ ಹಾಕ್ತೀನಿ ನಾನು. ಇದಕ್ಕೆ ಬೇರೆ ಏನೂ ಹಾಕ್ತಿಲ್ಲ. ಕೆಲವರು ಏಲಕ್ಕಿ ಜೀರಿಗೆ ಎಲ್ಲ ಸೇರಿಸ್ತಾರೆ, ನಾನು ಆ ಥರ ಏನೂ ಹಾಕೋಕ್ಕೋಗಲ್ಲ. ಅದು ತುಪ್ಪ ಚೆನ್ನಾಗಿ ಕಾಯ್ದ ಮೇಲೆ ಆ ತುಪ್ಪ ಎಲ್ಲ ಪ್ಯೂರಾಗಿ ನೀವೇ ನೋಡ್ತಿರ್ಬೋದು ಮೇಲೆ ಬಂದಿರುತ್ತೆ. ಆ ವೇಸ್ಟೇಜ್ ಏನಿದೆ ಅದೆಲ್ಲ ಕೆಳಗಡೆ ಉಳಿದಿರುತ್ತಲ್ಲ, ಅಂಥ ಟೈಮಲ್ಲಿ ಸ್ಟವ್ ಆಫ್ ಮಾಡ್ಕೊಬಿಡಬೇಕು. ಈಗ ಇದನ್ನು ಕೆಳಗಡೆ ಇಳಿಸ್ಕೊಂಡು ಈಗ ನಾನಿಲ್ಲಿ ಒಂದು ಬಾಕ್ಸಿಗೆ ಸ್ಟೋರೇಜ್ ಮಾಡ್ಕೊತೀನಿ. ನಾನಿಲ್ಲಿ ತುಪ್ಪಕ್ಕಂತಾನೆ ಈ ಥರದ್ದೊಂದು ಬಾಕ್ಸ್ ಇಟ್ಕೊಬಿಟ್ಟಿದ್ದೀನಿ. ಈಗ ನೀವು ನೋಡ್ತಿರ್ಬೋದು ಫಿಲ್ಟ್ರ್ ಮಾಡ್ಬೇಕಾದ್ರೆ ಯಾವ ರೀತಿ ಎಷ್ಟು ಪ್ಯೂರಾಗಿ ಗೀ ಆಗಿದೆ ಅಂತ. ನೀವೇನಾದ್ರು ಬಿಸಿ ಬಿಸಿ ತುಪ್ಪನ ಹಂಗೆ ಬಾಕ್ಸಿಗೆ ಹಾಕ್ಕೋಬೇಕು ಅಂತಂದರೆ ಆದಷ್ಟು ಸ್ಟೀಲ್ ಸ್ಟ್ರೈನರ್ನ ಬಳಸಿ, ಇಲ್ಲ ಅಂತ ಸ್ವಲ್ಪ ಕೂಲ್ ಆದಮೇಲೆ ಬೇಕಾದ್ರೆ ಪ್ಲಾಸ್ಟಿಕ್ ಇದರಲ್ಲಿ ಹಾಕ್ಕೋಬೋದು. ನಾವು ಡೈರೆಕ್ಟಾಗಿ ಪ್ಲಾಸ್ಟಿಕ್ ಇದರಲ್ಲಿ ಹಾಕ್ಬಿಟ್ರೆ ಪ್ಲಾಸ್ಟಿಕ್ಕು ಅಲ್ಲ ಇರುತ್ತಲ್ಲ, ಆ ಫಿಲ್ಟರ್ ಏನಿದೆ ಅದು ಸುಟ್ಟೋಗುತ್ತೆ. ಸ್ಟೀಲ್ ಆದರೆ ಬೆಸ್ಟು ಅಂತಲೇ ಹೇಳ್ಬೋದು. ಇದು ಪೂರ್ತಿ ತಣ್ಣಗಾದ್ಮೇಲೆ ಮರಳು ಮರಳ ತುಪ್ಪ ನಾವು ಮನೆಯಲ್ಲೇ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ.